ಆನ್ಲೈನಲ್ಲಿ ಡಾಟಾ ಅವೈಲಬಲ್ ಇದೆ. ಆ ಡಾಟಾ ಬೇಸ್ ಮೇಲೆ ತೊಗೊಂಡು ಅಂಥ ರೇಷನ್ ಕಾರ್ಡ್ಸ್ನೆಲ್ಲ ಕ್ಯಾನ್ಸಲ್ ಮಾಡ್ತೀವಿ.
ರಾಜ್ಯಾದ್ಯಂತ ಪಡಿತರ ಕಾರ್ಡ್ ಪರಿಷ್ಕರಣೆಗೆ ಕೈ ಹಾಕಿದ ರಾಜ್ಯ ಸರ್ಕಾರ. ರಾಜ್ಯದಲ್ಲಿ 10 ಲಕ್ಷಕ್ಕೂ ಅಧಿಕ BPL ಕಾರ್ಡ್ ರದ್ದಾಗುವ ಸಾಧ್ಯತೆ. ವಿರೋಧದ ನಡುವೆಯೂ ಕಾರ್ಡು ರದ್ದು ಮಾಡಿ ದಂಡ ಹಾಕಲು ಪ್ಲಾನ್. ಹೌದು, ಈ ಹಿಂದಿನಿಂದಲೂ ಸರ್ಕಾರಗಳಿಗೆ ಬಿಸಿ ತುಪ್ಪವಾಗಿದ್ದ ಪಡಿತರ ಕಾರ್ಡ್ಗಳ ಪರಿಷ್ಕರಣೆಗೆ ಕೊನೆಗೂ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಉಳ್ಳವರ ಪಾಲಾಗಿದ್ದ BPL ಕಾರ್ಡ್ಗಳನ್ನ ರದ್ದು ಮಾಡಲು ಹೊಸ ಪ್ಲಾನ್ ಮಾಡಲಾಗಿದ್ದು, ನಕಲಿ ದಾಖಲೆ ಒದಗಿಸಿದವರಿಗೆ ದಂಡ ಕೂಡ ಬೀಳಲಿದೆ. ಅಂದಹಾಗೆ, ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಹೊರೆಯಾಗಿದ್ದ ಪಡಿತರ ಕಾರ್ಡ್ಗಳ ಪರಿಷ್ಕರಣೆಗೆ ಕೊನೆಗೂ ಕಾಂಗ್ರೆಸ್ ಸರ್ಕಾರವು ಮುಹೂರ್ತ ಫಿಕ್ಸ್ ಮಾಡಿದೆ. ನಕಲಿ ದಾಖಲೆಗಳನ್ನ ನೀಡಿ BPL ಕಾರ್ಡ್ ಪಡೆದವರಿಗೆ ಇದೀಗ ಸಂಕಷ್ಟ ಶುರುವಾಗಿದೆ. ವಾರ್ಷಿಕ ಆದಾಯ 1,20,000 ಮೀರಿದ್ರೆ ಅಥವಾ 10 ಚದರಕ್ಕಿಂತ ಹೆಚ್ಚು ವಿಸ್ತೀರ್ಣದ ಮನೆ, ಕಾರು, ಸರ್ಕಾರಿ ಸಿಬ್ಬಂದಿ ಇದ್ರೆ ಅಥವಾ IT ಪಾವತಿದಾರರಾಗಿದ್ರೆ ಪಡಿತರ ಕಾರ್ಡ್ ರದ್ದಾಗಲಿದೆ. ರಾಜ್ಯಾದ್ಯಂತ ಈಗಾಗಲೇ 10 ಲಕ್ಷಕ್ಕೂ ಅಧಿಕ BPL ಕಾರ್ಡ್ಗಳನ್ನ ರದ್ದು ಮಾಡುವ ಸುಳಿವು ನೀಡಲಾಗಿದ್ದು, chikkamagaluru ಜಿಲ್ಲೆಯಲ್ಲೂ ಸುಮಾರು 50,000 BPL ಕಾರ್ಡುಗಳನ್ನ ರದ್ದು ಮಾಡಲು ಪಟ್ಟಿ ಮಾಡಲಾಗಿದೆ. ಈ ಕುರಿತಾಗಿ ಆಹಾರ ಇಲಾಖೆಯ ಅಧಿಕಾರಿಗಳು ಮಾಹಿತಿ ಕಲೆ ಹಾಕುತ್ತಿದ್ದು, ಆದಾಯ ಹೆಚ್ಚಿರುವ ಕಾರ್ಡ್ದಾರರಿಗೆ ದಂಡ ಹಾಕಲು ನಿರ್ಧರಿಸಲಾಗಿದೆ. ಒಂದು ವೇಳೆ ಕಾರ್ಡ್ ಅಕ್ರಮವಾಗಿದ್ರೆ ಪ್ರತಿ ಕೆಜಿ ಅಕ್ಕಿಗೆ 33 ರೂಪಾಯಿ ದಂಡವನ್ನು ಸಹ ಫಿಕ್ಸ್ ಮಾಡಿದೆ. ಈ ಕುರಿತು chikkamagaluru ಜಿಲ್ಲೆಯ ಆಹಾರ ಇಲಾಖೆಯ ಡಿಡಿ ಸುಬ್ರಹ್ಮಣ್ಯ ಹೇಳಿದ್ದು ಹೀಗೆ.
ಇನ್ಎಲಿಜಿಬಲ್ ಕಾರ್ಡ್ಸಿಗೆ ಸಂಬಂಧಪಟ್ಟಂಗೆ ಈಗ ಸತ್ತೋಗಿರೋರ್ದು ಮತ್ತು 6 ತಿಂಗಳಿಂದ ಕಂಟಿನ್ಯೂಸ್ ಆಗಿ ರೇಷನ್ ತಗೊಳ್ಳದೇ ಇರೋರು, ಮತ್ತು ಇನ್ಕಮು 1 ಲಕ್ಷದಿಂದ 20,000ಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಇನ್ಕಮ್ ಇರ್ತಕ್ಕಂಥವ್ರು, ಆಮೇಲೆ ಗೌರ್ಮೆಂಟ್ ಎಂಪ್ಲಾಯೀಸು ಹಾಗೂ IT payers, ಮತ್ತು 10 ಚದರಕ್ಕಿಂತ ಜಾಸ್ತಿ ಮನೆ ಇರ್ತಕ್ಕಂಥವ್ರು, ಇಂಥವ್ರದ್ದು ಇನ್ಎಲಿಜಿಬಲ್ ಕ್ರೈಟೀರಿಯಾದಲ್ಲಿ ಆನ್ಲೈನಲ್ಲಿ ಡಾಟಾ ಅವೈಲಬಲ್ ಇದೆ. ಆ ಡಾಟಾ ಬೇಸ್ ಮೇಲೆ ತೊಗೊಂಡು ಅಂಥ ರೇಷನ್ ಕಾರ್ಡ್ಸ್ನೆಲ್ಲ ಕ್ಯಾನ್ಸಲ್ ಮಾಡ್ತೀವಿ. ಹಾಗೇ ಈ ಸರ್ಕಾರಿ ನೌಕರಿಲಿದ್ದು ಇಷ್ಟು ದಿವಸ ರೇಷನ್ ತೊಗೊಂಡಿದ್ದರೆ ಅವ್ರು ಎಷ್ಟು ದಿನದಿಂದ ರೇಷನ್ ತೊಗೊಂಡಿರ್ತಾರೆ ಅಷ್ಟು ದಿನದ್ದು ಅವ್ರಿಗೆ ದಂಡ ಕೂಡ ವಸೂಲಿ ಮಾಡ್ತಾಯಿದ್ದೀವಿ. ಸರ್ಕಾರಕ್ಕೆ ದಂಡ ಕಟ್ಟಿಸ್ತಾ ಇದ್ದೀವಿ. ಇಲ್ಲಿ ತನಕ 37,000 ತನಕ ದಂಡ ಹಾಕಿದ್ದೀವಿ, ದಂಡ ಸರ್ಕಾರಕ್ಕೆ ಕಟ್ಟಿಸಿದ್ದೀವಿ.
ಇನ್ನು ರಾಜ್ಯ ಸರ್ಕಾರದ BPL ಪರಿಷ್ಕರಣೆಗೆ ಸಾರ್ವಜನಿಕ ವಲಯದಿಂದ ವಿರೋಧ ವ್ಯಕ್ತವಾಗಿದ್ದು, ಉಳ್ಳವರ ಜೊತೆ ಬಡವರ BPL ಕಾರ್ಡ್ಗಳು ಸಹ ರದ್ದಾಗುವ ಆತಂಕ ಶುರುವಾಗಿದೆ. ಯಾಕಂದ್ರೆ chikkamagaluru ಜಿಲ್ಲೆಯೊಂದರಲ್ಲೇ ಸುಮಾರು 50,000 BPL ಕಾರ್ಡುಗಳು ರದ್ದಾಗುವ ಸಾಧ್ಯತೆಗಳಿದ್ದು, ನಕಲಿ ದಾಖಲೆ ಸೃಷ್ಟಿಸಿ ಕಾರ್ಡು ಪಡೆದವರು ಈ ಕೆವೈಸಿಗಿಂದ ಸಿಕ್ಕಿಬಿದ್ದಿದ್ದಾರೆ. ಸರ್ಕಾರವು ಎಲ್ಲ ದೃಢೀಕರಣ ದಾಖಲಾತಿಗಳಿಗೂ ಆಧಾರ್ ಜೋಡಣೆ ಕಡ್ಡಾಯ ಮಾಡಿರೋದ್ರಿಂದ ಅಕ್ರಮ BPL ಕಾರ್ಡುಗಳು ಬೆಳಕಿಗೆ ಬಂದಿವೆ. ಆದರೆ ಶಿಕ್ಷಣ, ಆರೋಗ್ಯ ಸೇವೆಗಳನ್ನ ಪಡೆಯಲು BPL Card ಬಹುಮುಖ್ಯವಾಗಿರೋದ್ರಿಂದ ಕಾರ್ಡ್ ರದ್ದಾದ್ರೆ ಮಧ್ಯಮ ವರ್ಗದವರಿಗೆ ಶಿಕ್ಷಣ, ಆರೋಗ್ಯ ಸೇವೆಗಳು ಕಡಿತವಾಗುವ ಆತಂಕ ಶುರುವಾಗಿದೆ. ಈ ಕುರಿತು ಎಸ್ಡಿಪಿಐ chikkamagaluru ಜಿಲ್ಲಾಧ್ಯಕ್ಷ ಮುನೀರ್ ಹೇಳಿದ್ದು ಹೀಗೆ.
ಇವತ್ತು ಆನ್ಲೈನ್ ಟ್ರಾನ್ಸಾಕ್ಷನ್ ಜಾಸ್ತಿ ಇರೋದ್ರಿಂದ ಗೂಗಲ್ ಪೇ, ಫೋನ್ಪೇ ಇರುತ್ತೆ. ಒಬ್ಬ ಆಟೋ ಓಡಿಸೋನು ಕೂಡ ಅವನ ದುಡ್ಡನ್ನು ಗೂಗಲ್ ಪೇ, ಫೋನ್ಪೇ ಮಾಡ್ತಾನೆ. ಅವನ ಬ್ಯಾಂಕಿನ ಆಧಾರದಲ್ಲಿ ತಗೊಂಡ್ರೆ ಹೆಚ್ಚು ಕಡಿಮೆ 2.5 ಲಕ್ಷ ತನಕ ದಾಟುತ್ತೆ. ಅವನ BPL ಕಾರ್ಡನ್ನು ಕಿತ್ಕೊಂಡ್ರೆ ಹೇಗೆ? ಅವನು ಆ ಬ್ಯಾಂಕಲ್ಲಿ ಬಂದಿರುವಂಥ ದುಡ್ಡಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕು, ಅವನ ಖರ್ಚು ತೆಗಿಬೇಕು, ಮತ್ತು ಅವನು ಏನು ಅವನ ಓನರಿಗೆ ಒಂದು ದಿವಸಕ್ಕೆ ಇಷ್ಟು ಅಂತ ಕೊಡಬೇಕು. ಆಟೋ ಬಾಡಿಗೆ ಓಡಿಸುವಂಥವನು ಸ್ವಂತ ಇದ್ದರೆ ಲೋನ್ ಕಟ್ಟಬೇಕು, ಬೇರೆ ಬೇರೆ ರೀತಿಯ ಇನ್ಶೂರೆನ್ಸ್ ಕಟ್ಟಬೇಕು, ಈ ರೀತಿ ಇದೆ. ಅದರಿಂದ ಇವರು ಏನು BPL ಕಾರ್ಡಿಂದ ರದ್ದು ಮಾಡ್ತಾ ಇರೋದು, ಸರ್ಕಾರವನ್ನು ಯೋಜನೆಗಳನ್ನು ಜನರಿಗೆ ತಲುಪಿಸಬಾರ್ದು, ಇನ್ನಷ್ಟು ಜನರನ್ನು ಬಡತನದಲ್ಲಿ ಇಡಬೇಕು ಅಂತೇಳಿ. ಇಲ್ಲಿ ನೋಡಿ, ಶಿಕ್ಷಣ ಮತ್ತು ಆರೋಗ್ಯ ಇದು ಎರಡು ಕೂಡ ಖಾಸಗೀಕರಣ ಆಗಿದೆ. ಶಿಕ್ಷಣ ಮತ್ತು ಆರೋಗ್ಯವನ್ನು ಫ್ರೀ ಮಾಡಲಿ, ಮನೆ ಇಲ್ದಿದ್ದವರಿಗೆ ಮನೆ ಕೊಡಲಿ, ಕೊಟ್ಟು ಇವರು BPL ಕಾರ್ಡನ್ನು ತೆಗೆದ್ರೆ ನಮ್ಮ ವಿರೋಧ ಇಲ್ಲ.
ಒಟ್ನಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ವಿರೋಧದ ನಡುವೆಯೂ ಪಡಿತರ ಕಾರ್ಡ್ಗಳ ಪರಿಷ್ಕರಣೆಗೆ ಮುಂದಾಗಿದೆ. ಅಕ್ರಮ ಕಾರ್ಡ್ಗಳನ್ನ ರದ್ದು ಮಾಡುವುದರ ಜೊತೆಗೆ ದಂಡವನ್ನು ಸಹ ವಿಧಿಸಲು ಮುಂದಾಗಿರುವುದು ಪರ ವಿರೋಧಕ್ಕೆ ಕಾರಣವಾಗಿದೆ.